ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಿದ್ದೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಮತ್ತು ನಿಮಗೆ ತಿಳಿಸ್ಬೇಕು ಅಂದ್ಕೊಂಡಿರೋದೇನು ಅಂತಂದರೆ, ಸಾಮಾನ್ಯವಾಗಿ ಕೆಲವರು ಸುಖ ಬಂದಾಗ ಭಗವಂತನ ನೆನೆಸಲ್ಲ, ಕಷ್ಟ ಬಂದಾಗ ಮಾತ್ರ ಭಗವಂತನ ಅನ್ನೋದಕ್ಕೋಸ್ಕರ, ನಿಂದನೆ ಮಾಡೋಕ್ಕೋಸ್ಕರ ಭಗವಂತನ ನೆನೆಸ್ತಾರೆ ಕೆಲವರು. ಅದನ್ನು ಮತ್ತು ಏನೇನು ತಪ್ಪು ಮಾಡ್ತಾರೆ ಭಗವಂತನ ವಿಷಯದಲ್ಲಿ ಅದನ್ನೆಲ್ಲ ನಿಮಗೆ ಇವತ್ತು ನಾನು ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಆ ತಪ್ಪುಗಳನ್ನ ಮಾಡಬೇಡ್ರಿ, ಇನ್ನಾದರೂ ಭಗವಂತನ ವಿಷಯದಲ್ಲಿ ಸರಿಯಾಗಿ ನಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಬನ್ನಿ, ಅದೇನು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ ನಾನು ಡೀಟೇಲಾಗಿ. ನೋಡಿ, ಸಾಮಾನ್ಯ ಮನುಷ್ಯರೆಲ್ಲರಿಗೂ ಕಣ್ಣು, ಮೂಗು, ಬಾಯಿ, ಕಾಲು, ಕೈ, ನಾಲಿಗೆ ಅಂತ ಹೀಗೆ ಪ್ರತಿಯೊಂದು ಅಂಗಾಂಗಗಳನ್ನು ಕೊಟ್ಟಿದ್ದಾನೆ ಭಗವಂತ. ಯಾರಿಗೆ ಯಾವುದಾದ್ರೂ ಒಂದು ಲೋಪ ಯಾವುದಾದ್ರೂ ಒಬ್ಬ ಮನುಷ್ಯಂಗಿದೆ ಅಂತಂದರೆ ಇನ್ನೇನಾದರೂ ಎಕ್ಸ್ಟ್ರಾ ಕೊಟ್ಟಿರ್ತಾನಂತೆ ಭಗವಂತ ಅಂತ ಅವ್ರಿಗೆ. ಆದರೆ ಅವ್ರು ಯಾರೂ ಭಗವಂತನ ನಿಂದಿಸಲ್ಲ ಅಂದ್ಕೊಳ್ಳಿ. ಲೋಪ ಇರೋರು ಯಾರೂ ನಿಂದಿಸಲ್ಲ, ಸರಿಯಾಗಿರೋರೇ ನಿಂದಿಸೋದು. ಮಹಾಕ್ರೂರಿ ಭಗವಂತ ನಮಗೆ ಕಷ್ಟ ಕೊಟ್ಬಿಟ್ಟ, ನಾನೇನು ತಪ್ಪು ಮಾಡಿಬಿಟ್ಟೆ ಅಂತ. ನೋಡಿ, ನಾವು ಒಂದು ಹೇಳ್ತೀನಿ, ಪ್ರತಿಯೊಬ್ಬ ಮನುಷ್ಯನು ದಿನಕ್ಕೆ 1000 ತಪ್ಪುಗಳನ್ನ ಮಾಡ್ತಾನೆ. ನಿಮ್ಗೆ ಎಕ್ಸಾಂಪಲ್ ಹೇಳಬೇಕು ಅಂದರೆ ಸಿಂಪಲ್ಲಾಗಿ, ಈಗ ನಾವೇನೋ ಹಾಡು ಹೇಳ್ಕೊಳ್ಳೋದು ಏನೋ ಮಾಡ್ತಿರ್ತೀವಿ, ಶ್ರದ್ಧೆಯಿಂದ ಹೇಳ್ಕೊಳ್ತಿರ್ತೀವಿ ಆ ಭಗವಂತನ ಹಾಡಾಗಲಿ ಅಥವಾ ಅಡುಗೆ ಮಾಡ್ತಿದ್ದಾಗ ಇನ್ನೇನೋ ಯೋಚನೆ ಮಾಡ್ತಿರ್ತೀವಿ. ಅಡುಗೆ ಒಂಚೂರು ಶ್ರದ್ಧೆಯಿಂದ ಮಾಡ್ತೀವೇನೋ ಅಷ್ಟೇ, ಆದರೆ ಪೂಜೆ ಅಂತೂ ಶ್ರದ್ಧೆಯಿಂದ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಮಾಡೋದೂ ಇಲ್ಲ ಪೂಜೆನ. ನಾವಿಲ್ಲಿ ಪೂಜೆ ಮಾಡ್ತಿರ್ತೀವಿ, ಮನಸ್ಸು ಇನ್ನೆಲ್ಲೋ ಇರುತ್ತೆ, ಇನ್ನೇನೋ ಯೋಚನೆ ಮಾಡ್ತಿರತ್ತೆ ಮನಸ್ಸು. ಈ ಥರ ನಾವಿದ್ದೀವಿ. ನಾವು ಭಗವಂತನ ಅಂತೀವಿ, ನಾವೇನು ತಪ್ಪು ಮಾಡಿಬಿಟ್ವಿ ಅಂತ. ಎಷ್ಟು ಸರಿ ಭಗವಂತನ ಅನ್ನೋದು? ನೀನು ಭಗವಂತಂಗೆ ಏನು ಮಾಡಿದ್ಯಾ ಹೇಳಿ? ಏನು ಮಾಡ್ತೀವಿ ನಾವು? ನಮಗೆ ಜೀವನ ಕೊಟ್ಟ, ತಂದೆ ತಾಯಿನ ಕೊಟ್ಟಿದ್ದಾನೆ, ನೋಡೋಕ್ಕೆ ಕಣ್ಣು ಕೊಟ್ಟಿದ್ದಾನೆ, ಮೂಗು ಕೊಟ್ಟಿದ್ದಾನೆ ಉಸಿರಾಡೋಕ್ಕೆ, ಬಾಯಿ ಕೊಟ್ಟಿದ್ದಾನೆ ಮಾತಾಡೋಕ್ಕೆ, ಕಾಲು ಕೊಟ್ಟಿದ್ದಾನೆ ನಡೆಯೋಕ್ಕೆ. ಮತ್ತು ಬರೀ ಅಷ್ಟೇ ಕೊಟ್ಟುಬಿಟ್ನಾ? ಪ್ರತಿಯೊಂದು ಅಂಗಾಂಗಗಳನ್ನು ದೇವತೆಗಳನ್ನ ಇಟ್ಟಿದ್ದಾನೆ. ನಡೆಯೋದಕ್ಕೆ ಜಯಂತನಾಮಕ ಪರಮಾತ್ಮ ಇದ್ದಾನೆ, ನೋಡೋದಕ್ಕೆ ಸೂರ್ಯದೇವರಿದ್ದಾನೆ, ಬುದ್ಧಿಗೆ ರುದ್ರದೇವರು, ಹೃದಯಕ್ಕೆ ಪ್ರಾಣದೇವರು, ಹೀಗೆ ಪ್ರತಿಯೊಂದು ಅಂಗಕ್ಕೂ ಆ ದೇವತೆಗಳನ್ನ ಇಟ್ಟು ಪ್ರೇರಣೆ ಮಾಡಿದ್ದಾನೆ ಭಗವಂತ. ಸರಿಯಾಗಿ ನಡಿಬೇಕು ಆ ಮನುಷ್ಯಂಗೆ ಅಂತ ಹೇಳಿ ಅವ್ರಿಗೆ ಹೇಳಿದಾನೆ ಭಗವಂತ. ಅವ್ರವ್ರಿಗೆ ಆ ಕೆಲಸ ಕೊಟ್ಟಿರೋದ್ರಿಂದ ಸರಿಯಾಗಿ ನಡ್ಕೊಳ್ತಾರೆ ದೇವತೆಗಳು, ಯಾವುದೇ ತಪ್ಪು ಇರೋದಿಲ್ಲ. ಭಗವಂತ ಅವ್ರಿಗೆ ಶಿಕ್ಷೆನೂ ಕೊಟ್ಟುಬಿಡ್ತಾನೆ ಭಗವಂತ ದೇವತೆಗಳು ತಪ್ಪು ಮಾಡಿದ್ರೆ. ಆದರೆ ಮನುಷ್ಯಂಗೆ ಆ ಥರ ಶಿಕ್ಷೆ ಕೊಡೋದೇ ಇಲ್ಲ.
ನಾವು 1000 ತಪ್ಪು ಮಾಡಿದ್ರೆ ಒಂದು 10 ಶಿಕ್ಷೆ ಕೊಡ್ತಾನೇನೋ, ಶಿಕ್ಷೆ ಅಂದರೆ 10 ತಪ್ಪಿಗೆ ಶಿಕ್ಷೆ ಕೊಡ್ತಾನೇನೋ ಅಷ್ಟೇ ಭಗವಂತ. ಈ ಥರ ಕರುಣಾಮಯಿ ಭಗವಂತ ಅಂಥವನ್ನ ನಾವು ನಿಂದಿಸ್ತೀವಿ. ಎಷ್ಟು ಸರಿ ಅದು? ನೀವೇ ಯೋಚನೆ ಮಾಡಿ. ಸತ್ಯ ಹರಿಶ್ಚಂದ್ರ, ಧ್ರುವರಾಜರು, ಭಕ್ತ ಪ್ರಹ್ಲಾದ, ನಳಮಹಾರಾಜ ಎಷ್ಟೆಲ್ಲ ಕಷ್ಟಪಟ್ಟರು ರೀ. ಅದರಲ್ಲಿ ಒಂದಂದರೆ ಒಂದು ಕಷ್ಟನಾದರೂ ನಮಗೆ ಬಂತ ಅವರು ಪಟ್ಟರಷ್ಟು ಕಷ್ಟಗಳು? ಕಷ್ಟ ಅಂದರೆ ಏನು ಒಂದು ಗೊತ್ತಿಲ್ಲ ರೀ, ಆ ಥರ ಬೆಳೆದವ್ರವರು. ಆಮೇಲೆ ಎಷ್ಟು ಕಷ್ಟ ಬಂತು, ಅಷ್ಟು ಕಷ್ಟ ಬಂದರೂ ಯಾವತ್ತೂ ಒಂದು ಸತಿ ಕೂಡ ಒಂಚೂರು ಕೂಡ ಭಗವಂತನ ನಿಂದಿಸಲಿಲ್ಲ ರೀ ಅವ್ರುಗಳೆಲ್ಲ ಯಾರು. ಅಂಥ ದೇವ್ರ ಭಕ್ತರವರು. ನಾವು ಮಾತ್ರ ಚೂರು ಪಾರು ಕಷ್ಟಗಳಿಗೇನೆ ಭಗವಂತನ ನಿಂದಿಸ್ತೀವಿ ಅಂತೀವಿ. ನಾವು ಮಾತ್ರ ಏನೂ ಮಾಡಲ್ಲ ಭಗವಂತಂಗೆ. ವಾಸನೆ ಬಂದಿರೋ ತುಪ್ಪ ಇದ್ದರೆ ಭಗವಂತಂಗೆ ದೀಪಕ್ಕೆ ಹಚ್ಚೋಣ ಬಿಡು, ಹಾಕೋಣ ದೀಪಕ್ಕೆ, ಏನು ಪರವಾಗಿಲ್ಲ, ಯಾಕೆ ಭಗವಂತ ಮಾತಾಡಲ್ಲ ಅಲ್ವಾ, ಅದಕ್ಕೆ ವಾಸನೆ ತುಪ್ಪ ಆದರೂ ಪರವಾಗಿಲ್ಲ, ವಾಸನೆ ಎಣ್ಣೆ ಆದರೂ ಪರವಾಗಿಲ್ಲ, ದೀಪ ಹಚ್ಬೋದು. ಇಷ್ಟು ಕೇರ್ಲೆಸ್ಸಾಗಿ ನಡ್ಕೋತೀವಿ ಭಗವಂತನ ವಿಷಯದಲ್ಲಿ ನಾವು. ಆದರೆ ಭಗವಂತ ಅದೇ ಥರ ನಮ್ಮ ವಿಷಯದಲ್ಲಿ ನಡ್ಕೊಂಡ್ರೆ ಏನು ರೀ ನಮ್ಮ ಗತಿ? ಅರ್ಥ ಮಾಡ್ಕೊಳ್ರಿ ಒಂಚೂರು. ದಯವಿಟ್ಟು ಭಗವಂತನ ನಿಂದಿಸಬೇಡಿ. ನಾವು ತಾಯಿ ಋಣನ ತೀರ್ಸೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ, ಆದರೆ ಭಗವಂತನ ಋಣ ಅಂತೂ ಎಷ್ಟು ಜನ್ಮ ಎತ್ತಿದ್ರೂ ತೀರ್ಸೋಕ್ಕೆ ಸಾಧ್ಯ ಇಲ್ಲ. ತಾಯಿಕಿನ್ನ ದೊಡ್ಡವನ್ರಿ ಭಗವಂತ. ಯಾಕೆ ಅಂದರೆ ಅಂಥ ತಾಯಿಯಲ್ಲಿ ನಮ್ಮನ್ನು, ಅಂದರೆ ಅಂಥ ತಾಯಿಲಿ ಹುಟ್ಟಬೇಕು ಅಂದರೆ ನಾವು ಪುಣ್ಯ ಮಾಡಿರಬೇಕು. ಆ ಪುಣ್ಯ ಮಾಡೋಕ್ಕೂ ಕಾರಣ ಭಗವಂತನೇ ನಿಂತು ಮಾಡಿಸ್ತಾನೆ. ಆ ಪುಣ್ಯ ಮಾಡಿಸಿ ಆ ತಾಯಿ ಹೊಟ್ಟೆಲಿ ಹುಟ್ಟೋ ಥರ ಅನುಗ್ರಹನೂ ಮಾಡ್ತಾನೆ. ಹೀಗಿದ್ದಾಗ ಅವನ ಒಂದು ನಾವು ಋಣ ತೀರ್ಸೋಕ್ಕೆ ಸಾಧ್ಯನಾ ಹೇಳಿ ನೀವೇ? ದಯವಿಟ್ಟು ಇನ್ನೊಂದು ಸತಿ ಯಾವತ್ತು ಎಷ್ಟೇ ಕಷ್ಟ ಬಂದರೂ ಅದು ನಮ್ಮ ಪ್ರಾರಬ್ಧ ಕರ್ಮ ಅಂದ್ಕೊಳ್ಬೇಕೇ ಹೊರತಾಗಿ ಭಗವಂತನ ಕ್ರೂರಿ ಅನ್ನೋದಾಗಲಿ ನಿಷ್ಕರುಣಿ ಅನ್ನೋದಾಗಲಿ ಅನ್ನಬೇಡ್ರಿ. ಅಷ್ಟೇ ಹೇಳಬೇಕು ಅಂದ್ಕೊಂಡೆ, ಹೇಳಿದ್ದೀನಿ. ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ವಿಡಿಯೋ ಇಷ್ಟ ಆದರೆ.